ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 39ರಿಂದ 43. Luke chapter 23 verse 39 to 43. ತೂಗಹಾಕಿದ್ದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನು ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನೂ ರಕ್ಷಿಸು ಎಂದು ಹೇಳಿದ್ದಕ್ಕೆ ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಅಲ್ಲದೇನು ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಹಲ್ಲೆಲೂಯ. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು. ಇಬ್ಬರು ಕಳ್ಳರು, ಇಬ್ಬರು ದುಷ್ಕರ್ಮಿಗಳು, ಎರಡು ಕ್ರಿಮಿನಲ್ ಮಧ್ಯದಲ್ಲಿ ಕಳ್ಳರ ನಡುವೆ ಯೇಸು ಸ್ವಾಮಿ ಶಿಲುಬೆಗೆ ಜಡಿಯಲ್ಪಟ್ಟಿದ್ದರು. ಜಡಿಯಲ್ಪಟ್ಟು ತೂಗಾಡುತ್ತಾ ಇದ್ದಾಗ ಒಂದು ದುಷ್ಕರ್ಮಿ ಯೇಸುವನ್ನು ನೋಡಿ ಹೇಳುತ್ತಾ ಇದ್ದಾನೆ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನೀನು ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸು, ನೀನು ನಿಜವಾಗಿ ದೇವರ ಕುಮಾರನಾಗಿದ್ದರೆ ನಮ್ಮನ್ನು ಬಿಡಿಸು ಎಂಬುದಾಗಿ ಅವ್ರು ಹೇಳುತ್ತಾ ಇದ್ದಾರೆ. ಆ ರೀತಿಯಾಗಿ ಪ್ರಶ್ನೆ ಮಾಡುವಾಗ ಇನ್ನೊಂದು ಕಳ್ಳನು ಅವನನ್ನು ಗದರಿಸಿ, ನಾವಾದರೂ ನ್ಯಾಯವಾಗಿ ದಂಡನೆಗೆ ನಾವು ಒಳಗಾಗಿದ್ದೇವೆ, ಈತನಾದರೂ ಯೇಸುವಾದರೋ ಯಾವ ತಪ್ಪು ಮಾಡಲಿಲ್ಲ ಎಂಬುದಾಗಿ ನ್ಯಾಯವಾದ ಶಿಕ್ಷೆ ನಮಗೆ ಆಗುತ್ತಾ ಇದೆ, ಯೇಸುಸ್ವಾಮಿಗೆ ಅನ್ಯಾಯವಾದ ಶಿಕ್ಷೆ ಆಗುತ್ತಾ ಇದೆ. ದುಷ್ಟರ ಮಧ್ಯದಲ್ಲಿ ದಂಡನೆಯನ್ನು ಅನುಭವಿಸಿದರು ಯೇಸುಸ್ವಾಮಿ ನಮ್ಮೆಲ್ಲರಿಗಾಗಿ. ಇಲ್ಲಿ ನೋಡಿರಿ, ಈ ಕಳ್ಳನು ಒಂದು ಪ್ರಶ್ನೆಯನ್ನು ಕೇಳುತ್ತಾ ಇದ್ದಾರೆ, ನೀನು ಬರಬೇಕಾದ ರಕ್ಷಕನಲ್ಲವೋ, ನೀನು ನಿಜವಾಗಲೂ ದೇವರ ಕುಮಾರನಾಗಿದೆಯಾ? ಕುಮಾರನಾಗಿದ್ದರೆ ರಕ್ಷಿಸು, ರಕ್ಷಕನಾಗಿದ್ದರೆ ರಕ್ಷಿಸು, ಪ್ರೂವ್ ಮಾಡು, ತೋರಿಸು, ಮಾಡಿ ತೋರಿಸು ಎಂಬುದಾಗಿ ಹೇಳುವಾಗ ಇನ್ನೊಂದು ಕಳ್ಳ ಹೇಳ್ತಾ ಇದ್ದಾನೆ, ಇಲ್ಲ ಇಲ್ಲ, ನನ್ನನ್ನು ನೆನಪು ಮಾಡಿಕೊಂಡರೆ ಸಾಕು. Lord, remember me when you, ನೀನು ನಿನ್ನ ರಾಜ್ಯದೊಳಗೆ ಬರುವಾಗ ನನ್ನನ್ನು ನೆನಪು ಮಾಡಿಕೋ, ರಿಮೆಂಬರ್ ಮೀ. ಇವತ್ತು ಆ ನೋಡುವ ಬೈಬಲಲ್ಲಿ ನಾವು ನೋಡುವಾಗ ಮತ್ತಾಯನು 4ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿಯನ್ನು ದೊಡ್ಡ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಸೈತಾನನ್ನು ಶೋಧಿಸುವಾಗ ಹೇಳುತ್ತಾ ಇದ್ದಾನೆ, ನಿಜವಾಗಲೂ ನೀನು ದೇವರ ಕುಮಾರನಾಗಿದ್ದರೆ ಈ ಕಲ್ಲನ್ನು ರೊಟ್ಟಿಯಾಗಿ ಮಾಡಿ ತಿನ್ನು, ಇಲ್ಲಿಂದ ನೀನು ಧುಮುಕು ಎಂಬುದಾಗಿ ಎಲ್ಲ ವಂಚಿಸುತ್ತಾ ಇದ್ದನು ಸೈತಾನನು.
ಯೇಸುಸ್ವಾಮಿ ಅವನಿಗೆ ವಾಕ್ಯದಿಂದ ಉತ್ತರ ಕೊಟ್ಟರು. ಆದರೆ ಇಲ್ಲಿ ಈ ಕಳ್ಳನಿಗೆ ಯೇಸುಸ್ವಾಮಿ ಯಾವ ಉತ್ತರವೂ ಕೊಡಲಿಲ್ಲ ಮೊದಲನೆಯ ಕಳ್ಳನಿಗೆ. ಎರಡನೇ ಕಳ್ಳನು ನನ್ನನ್ನು ನೆನಪು ಮಾಡಿಕೋ ಸ್ವಾಮಿ ಅಂದಾಗ ಯೇಸುಸ್ವಾಮಿ ಅವನನ್ನು ನೋಡಿ ಹೇಳುತ್ತಾ ಇದ್ದಾರೆ, ಇವತ್ತೇ ನೀನು ನನ್ನ ಸಂಗಡ ಪರದೇಸಿಯಲ್ಲಿ ಇರುವಿ ಎಂಬುದಾಗಿ. ಇವತ್ತು ನಾವು ಯೋಚನೆ ಮಾಡೋಣ, ಹಲವಾರು ಸಾರಿ ಕಷ್ಟ ಬರುವಾಗ, ಹಿಂಸೆ ಆಗುವಾಗ ನಾವು ಕೂಡ ಇದೇ ರೀತಿಯಾಗಿ ಬೇಡಿಕೊಳ್ಳುತ್ತೇವೆ, ದೇವರೇ ನೀನು ನಿಜವಾಗಲೂ ದೇವರಾಗಿದ್ದರೆ, ನಿಜವಾಗಲೂ ನೀನು ನನ್ನನ್ನು ಪ್ರೀತಿ ಮಾಡುವುದಾದರೆ ಇದನ್ನು ಮಾಡು ಎಂಬುದಾಗಿ ಕಂಡೀಷನ್ ಹಾಕಿ ಪ್ರಾರ್ಥನೆ ಮಾಡುತ್ತೇವೆ. ಆದರೆ ಈ ಕಳ್ಳನು ನೋಡಿ ಹೇಳಿದ ಕಾರ್ಯ ಏನು? ನನ್ನನ್ನು ನೆನಪು ಮಾಡಿಕೋ ದೇವರೇ ಎಂಬುದಾಗಿ. ಇದೇ ರೀತಿಯಾಗಿ ಬೈಬಲ್ ಹೇಳುತ್ತದೆ, ಕೀರ್ತನೆ 115ರಲ್ಲಿ ನೋಡುವಾಗ ದೇವರು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾರೆ, ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬುದಾಗಿ. ದೇವರು ನಮ್ಮನ್ನು ನೆನೆಸಿದರೆ ಸಾಕು, ನಮಗೆ ಆಶೀರ್ವಾದ. ಹಾಲೆಲೂಯ. ದೇವರು ನಮ್ಮನ್ನು ಮರೆತು ಬಿಡುವ ದೇವರಲ್ಲ, ನೆನಪಿನಲ್ಲಿಟ್ಟುಕೊಳ್ಳುವ ದೇವರಾಗಿದ್ದಾರೆ. ಈ ಕಳ್ಳನನ್ನ ದೇವರು ಕೊನೆಗಳಿಗೆಯಲ್ಲಿ ಮನ ತಿರುಗಿದನು, ಅವನನ್ನು ದೇವರು ತನ್ನ ಸಂಗಡ ಸೇರಿಸಿಕೊಂಡರು ಎಂಬುದಾಗಿ. ಇವತ್ತು ನಮ್ಮ ಪ್ರಾರ್ಥನೆ, ನಮ್ಮ ಪ್ರಶ್ನೆ ಯಾವ ರೀತಿ ಇದೆ ಯೋಚನೆ ಮಾಡಿ ನೋಡೋಣವ. ದೇವರ ದೈವತ್ವ, ದೇವರ ಪ್ರೀತಿ, ಅದನ್ನು ನಾವು ಸಂದೇಹ ಪಡಬಾರದು, ಪ್ರಶ್ನಿಸಬಾರದು. ದೇವರು ನಮ್ಮ ರಕ್ಷಕರಾಗಿದ್ದಾರೆ. ಅವರು ನಮ್ಮನ್ನು ನೆನಪು ಮಾಡಿಕೊಂಡರೆ ನಮಗೆ ಆಶೀರ್ವಾದ. ನಮ್ಮ ಕಷ್ಟದ ಒಂದು ಉನ್ನತ ಒಂದು ಮಟ್ಟಕ್ಕೆ ಹೋಗುವಾಗ, ಅಂದರೆ ಕಷ್ಟ ನಮ್ಮನ್ನು ಮಿತಿಮೀರಿ ಹೋಗುವಾಗ ನಾವು ದೇವರನ್ನು ಪ್ರಶ್ನೆ ಮಾಡದೆ ದೇವರೇ ನೆನಪು ಮಾಡಿಕೋ ಎಂಬುದಾಗಿ ಪ್ರಾರ್ಥನೆ ಮಾಡುವವರಾಗಿ ಬದಲಾಗೋಣ. ನಮ್ಮ ಜೀವನ ಬದಲಾಗಲಿ. ದೇವರು ಮೌನವಾಗಿರಬೇಕಾದ ಸಮಯದಲ್ಲಿ ಮೌನವಾಗಿದ್ದರು, ಉತ್ತರ ಕೊಡಬೇಕಾದ ಸಮಯದಲ್ಲಿ ಉತ್ತರ ಕೊಟ್ಟರು. ನೋಡಿರಿ, ಯೇಸುವಿನ ಸಹನೆ, ಯೇಸುವಿನ ಒಂದು ಗುಣ, ಯೇಸುವಿನ ಕರುಣೆ, ಪ್ರೀತಿ, ಕ್ಷಮೆ. ಕೊನೆ ಗಳಿಗೆಯಲ್ಲಿರುವ ಕಳ್ಳನಿಗೆ ಕ್ಷಮಿಸಿದರು. ಏಸಪ್ಪ, ಇವತ್ತು ನಮ್ಮನ್ನು ಕೂಡ ಕ್ಷಮಿಸಲು ಅಪ್ಪ ನೆನಪು ಮಾಡಿಕೊಳ್ಳುವ ದೇವರಾಗಿದ್ದೀಯಪ್ಪ. ನಮ್ಮೆಲ್ಲರನ್ನು ನೆನಪು ಮಾಡಿಕೊಂಡರೆ ನಾವೆಲ್ಲ ಬದುಕುತ್ತೇವೆ, ಬಾಳುತ್ತೇವೆ, ಅಭಿವೃದ್ಧಿ ಆಗುತ್ತೇವೆ, ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ಸ್ವಾಮಿ. ಈ ಸತ್ಯವನ್ನು ತಿಳಿದುಕೊಂಡವರಾಗಿ ಜೀವಿಸುವುದಕ್ಕೆ ನಮಗಿನ್ನೂ ಕೃಪೆ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನೋಡಿರಿ, ಯೇಸು ಸ್ವಾಮಿಯನ್ನು ಆ ಕಳ್ಳನು ಪ್ರಶ್ನಿಸಿದನು. ಒಂದು ದುಷ್ಕರ್ಮಿ ಪ್ರಶ್ನೆ ಮಾಡುತ್ತಾ ಇದ್ದಾನೆ. ಆದರೆ ಯೇಸು ಸ್ವಾಮಿ ಅವನಿಗೆ ಏನು ಉತ್ತರ ಕೊಡಲಿಲ್ಲ, ಸುಮ್ಮನೆ ತಾಳಿಕೊಂಡನು. ಇವತ್ತು ನಾವು ಕೂಡ ಕಷ್ಟದಲ್ಲಿ ಪ್ರಶ್ನೆ ಎಷ್ಟೋ ಸಾರಿ ಕೇಳುತ್ತೇವೆ, ಅದನ್ನೆಲ್ಲ ದೇವರು ಸಹಿಸಿಕೊಂಡವರಾಗಿದ್ದಾರೆ. ಆದರೆ ಇನ್ನು ಮುಂದೆ ನಾವು ದೇವರನ್ನು ನೋಡಿ ಪ್ರಾರ್ಥನೆ ಮಾಡುವಾಗ ಪ್ರಶ್ನೆ ಕೇಳದೆ ದೇವರೇ ನೆನಪು ಮಾಡಿಕೋ ಎಂಬುದಾಗಿ ಹೇಳುವಾಗ ದೇವರು ಖಂಡಿತ ನಿಮ್ಮ ಮೇಲೆ ಆಶೀರ್ವಾದವನ್ನು ಸುರಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.